ನೀವಿಬ್ರು ಐತಲ್ಲ ನಾಚಿಕೆ ತಗದ್ ನಾಗೋದಿ ಮ್ಯಾಗ ಇಟ್ಟು ಬಂದಿರಿ ಇಬ್ರು ಹೋಗಿ.
ಅಯ್ಯೋ ನನ್ನ ರಾಣಿ, ಅದ್ರವಾಗ ಅಂತ ಎತ್ತಿದ ಕೈ ಐತಿ ನಂದ. ಎಷ್ಟು ಜನ ಟ್ರೈನಿಂಗ್ ತಗೊಂಡ್ ಹೋಗಿದಾರೆ ಗೊತ್ತಾನೆ? ಭಾಳ ಮಂದಿ. ಬೇಕಾದ್ರೆ ನೀನು ಒಂದ್ಸರಿ ಟೆಸ್ಟ್ ಮಾಡಿಸ್ಕೋ.
ಒಲ್ಲಪ್ಪ
ನಂಬ್ಯಾಡ ರತ್ನ ಈ ಮಗನ ಮಾತ. ಇವನು ಕೇ ಇವನು ಇವನು ಮಾತು ಕೇಳಿ ಬಂದ್ ಹುಡುಗ್ಯಾರ ತೋ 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 ಇವನ್ ಮಾರಿ ಉಗುಳ್ ಹೋಗ್ಯಾರ. ನಿನಗ್ ಲಗ್ನ ಬೇಕಂದ್ರ ಸಟ್ನ ನನ್ನ ಕೈ ಹಿಡಿಯ. ನಿನ್ನ ಕ ಗೋ ಕಾರ್ನ್ಯಾಗ ಹತ್ಸ್ಕೊಂಡ ಗೋಕಾಕೆಲ್ಲ ಸುತ್ತ ಹಸ್ಕೊಂಡ್ ಬರ್ತಾನ.
ಯಪ್ಪ, ನಿನ್ನ ಕಾರುನು ಬೇಡ ಅರಮನೆನೂ ಬೇಡ, ನಾನು ಬಿಟ್ಟು ಬಿಡು ಸಾಕು, ನಾ ಮನೆಗೆ ಹೋಗ್ತೀನಿ, ನಿನ್ ಸವಾಸನ ಬೇಡ ನನಗ.
ನಿಂದ್ರ ಹುಡುಗಿ ನಿಂದ್ರ.
ಅಡ್ಡಿ ಒಂಬತ್ತ.
ಒಡಗೆ ಚಕ್ರಿ.
ಗಿರ್ಜಾ ಅಂಟಿ ಗೆಚ್ಚದಾಳ, ಫೋನ್ಯಾಗ ಟಚ್ ಫ್ಯಾಷನ್ ಒಳಗ ಹುಡುಗಿಯರ್ಗಿಂತ ಹೆಚ್ಚದಾಳ.
ನಂಬಿದ ಗೆಳೆಯಗ ಕೈಯ ಕೊಟ್ಟಾದೆ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸತ್ತಾದೆ. ನಂಬಿದ ಗೆಳೆಯಗ ಕೈಯ ಕೊಟ್ಟಾದೆ. ನಂಬಿದ ಗೆಳೆಯಗ ಕೈಯ ಕೊಟ್ಟಾದೆ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸತ್ತಾದೆ. ನಂಬಿದ ಗೆಳೆಯಗ ಕೈಯ ಕೊಟ್ಟಾದೆ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸತ್ತಾದೆ. ನಾನು ಬಳಸಿದ ಮಾಳ ಮಣಿಯ ನೀನು ಬಿಚ್ಚಿಟ್ಟಿ, ನಿನ್ನ ಮರೆಯೋದಿಲ್ಲ ನರಮುಟ್ಟಿದ್ದೆ. ಹೊಸಮನಿ ತ್ಯಾಗ ನಮ್ಮ ಊರ ಅಗಸಿ ದಾಟಿದಿ, ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸತ್ತಾದಿ. ನಂಬಿದ ಗೆಳೆಯನ ಕೈಯ ಕೊಟ್ಟಾದಿ. ನಾಲ್ಕು ವರ್ಷದಿಂದ ರಾಣಿ ನನ್ನ ನಿನ್ನ ಗೆಳತನ, ನನ್ನ ಮನಸ್ಸ ಹೆಂಗೈತಂತ ನೀನ ತಿಳ್ಕೊಂಡೀನ.
ಗಿಳಿ ಹಂಗ ಒಂದ ಹಲ್ಲ ಕಚ್ಚಿ ತಿಂದಾಕಿ ನೀನ, ದಿನ ತಿಳ್ಕೊಂಡು ಬಿಟ್ಟು ಆದಿ ನನ್ನ ಗೆಳತಾನ. ಹಳ್ಳಿಯ ನೋಡಿ ಬಳತಾನ, ಏನ ಆತ ಅವನಾಗ, ಸಿಕ್ಕ ದೊಡ್ಡ ಮಗತಾನ, ಮನಸ ಬದಲಾದೇನ. ತಂದೆ ತಾಯಿ ಇಲ್ಲದ ಕಾರಣ ಅನಾಥ ಜೀವನ, ಅವರು ಇಲ್ಲ ನೀನು ಸಿಗಲಿಲ್ಲ ಕರುಣಾಳತೇನ. ನಾನು ನಿನಗ ಹಾಕೋ ಶಾಪ ಬಿಡುದಿಲ್ಲ ನೀನ, ನಂಬಿದ ಗೆಳೆಯಗ ಗೆಳತಿ ಕೊಟ್ಟಾದಿ, ಹೊಸ ಗೆಳತಿ ಸತ್ತಾದಿ, ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ.
ಅಬ್ಬಬ್ಬಬ್ಬಬ್ಬಬ್ಬ, ಏನ್ ಚಂದ ಹಿಡ್ದೈತ್ರಿ, ಏನ್ ಚಂದ ಹಿಡ್ದೈತೆ. ಒಬ್ಬರು ಮೋಯ್ತು, ಒಬ್ಬರಿಗೆ ಕಾಣಲ್ಲರಿ. ಏನ್ ಗಂಡು ಸುಂಟ್ರಗ ಆದೈತೋ, ಏನ್ ಹೆಣ್ಣು ಸುಂಟ್ರಗ ಆದೈತೋ, ಏನ್ ತಿರ್ಗಾಡ ಆದೈತೋ, ಒಂದು ಗೊತ್ತಾವತ್ರಿ. ಒಂದು ಕ್ಯಾಂಡ ಇದ್ಯಾವ ಕಾಲ್ ಬತ್ರಿ ಇದು ತಪ್ಪಿಕೊಂಡ್ ನಿಂತಾವಲ್ಲ.
ಡೈರೆಕ್ಟ್ ಬಸವಣ್ಣ.
ಈ ಕಲಿಯುಗ ಕಾಮಗಳ ಈ ದಾರಿ ಹಿಡ್ದ ಎಮ್ ಎಲ್ ನಾ ಪಿ ಹೊಂಟದನಂದ್ರ ನನಗ ದಾರಿ ಬಿಡುದಿಲ್ಲ ಮಕ್ಕಳ್ರ.
ಚಂದ ಆನಿ ಮಾಡ.
ಪಪ್ಪ
ನೀನವಳ
ಒದಿಬೇಡ ಪಪ್ಪ, ನಾನ್ ನಿನ್ ಮಗಳದೀನಿ.
ನೀನ ನೀನವಳ ಕಳೆದ ನೀನವಳ ನನ್ನ ಮಾನ ಮರ್ಯಾದೆ ಎಲ್ಲ ಕಳೆದ. ನಿನ್ ಮೈ ಮೇಲೆ ಅರಿಬೇಕಿತ್ತು ನೀನವಳ.
ಕಣ್ಣ ಕಾಣಕತ್ತಿಲ್ಲ ಮಪ್ಪು ಯಪ್ಪ, ನಾ ಪೂರ ಕಳ್ಕೊಂಡಿಲ್ಲ ಯಪ್ಪ, ಕಳ್ಕೊಂಡಿಲ್ಲ.
ಮುಚ್ಕೋ ನೀನವಳ, ಮುಚ್ಕೋ.
ಇಲ್ಲ, ಸೊಂಟ
ಇನ್ನ ಪೂರಾ ಕಳ್ಕೊಂಡಿಲ್ಲ ನೀನ.
ಎಲ್ಲ.
ಅಂದ್ರ ನಿನ್ ಸೊಂಟದ ಗಂಟೆ ಗಟ್ಟಿ ಇದ್ದಂಗ ಆತವ.
ಏ ಪೂರ ಗಟ್ಟೈತಿ.
ಸೊಂಟದ ವಿಷಯ ಬ್ಯಾಡಯೋ ಮಾವ, ಸೊಂಟ ಕಿತ್ತ ವಾಸಿಕನು ಗುಂಡಿನ ದಾಸ ಸೊಂಟ ಸೂಪರು.
ಅದು ಭಾರಿ ಡೇಂಜರು, ಸ್ವಂತದ ಹಾಸಿಗೆ ಸಿದ್ದು ಡೇಂಜರು. ಸ್ವಂತ ಕನ್ನ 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 ಸ್ವಂತ ಕನ್ನ ಕನ್ನ ಕನ್ನ.
ನಮಸ್ಕಾರ ರೀ ಸಾವ್ಕಾರ.
ನಮಸ್ಕಾರ ರೀ ಅಪ್ಪ ಸಾಕೋರ.
ನಮಸ್ಕಾರ ಅಂತ ಉಳ್ಕೊಂಡ್ ನೋಡಿ ಮಕ್ಕಳ್ರ. ಇದಕ್ಕಾದ್ರೆ ನಿಮ್ಮ ಮುಕ್ಕಳು ನಾನು ಚರ್ಮ ಏ ಕರಿ ದಿಕ್ಕ ಅಂತಾರ. ನನ್ನ ಮಗಳ ಕೈ ಯಾಕೆ ಹಿಡ್ದಿರ್ಲ ಮಕ್ಕಳ್ರ?
ಮ- ಮಾಮಾರ ಕೈ ಹಿಡ್ಯಾಕ್ ಬಂದಿಲ್ರಿ, ನಮ್ ಲಕ್ಷ್ಮೀ ದೇವ್ರ ಜಾತ್ರೆ ಹತ್ರ ನಾವ್ ಹೂ ಮುಡ್ಸಾಕ್ ಬಂದೇನ್ರಿ ಹೂ.
ನಾ ಹೂ ಮುರ್ಸಾಕ್ ಬಂದಿರ್ತೀರಿ ಬಂದಿರ್ಕಿಲ್ರಿ ಗುಮಾಸ್ತರ. ನಾನ್ ಲಗ್ನ ಆಗತ್ತೇಳಿ ಕದ್ದಿಲ್ ಕಿವ್ಯಾಗ ಹೇಳತ್ತೇನ್ರಿ, ಕದ್ದಿಲ್ ಕಿವ್ಯಾಗ ಹೇಳತ್ತೇನೆ.
ಏ ಕದ್ದಿಲೆ ಹೇಳು ಪ್ಯಾದ ನನ್ನ ಮಕ್ಕಳ್ರ. ನೆಲ ವಾದ ನೀರ್ ತೆಗಿಯಂಗ ಅವ್ರು ಅವ್ರ ಅಪ್ಪನ ಇದ್ದಾಗ ನಾನು ಮುಂದೆ ಕೈ ಇಡ್ತೀರಿ ಆ ಮಕ್ಕಳ್ರ. ನಾ ಯಾರ
ಯಪ್ಪ ಸಾಹೇಬ, ನೀ ಯಾರತ್ತ ಹೇಳ್ಬೇಡ ಯಪ್ಪ, ನಿನ್ನ ಕೈ ಮುಗಿತನ.
ಅದಕ್ಕ ಅಂತೀನ್ರಿ, ಇಲ್ಲಕಂದ್ರ ನಮ್ಮ ಹುಕ್ಕೇರಿ ಹೊಮ್ಮನ್ ಕರ್ಸ, ಬಾದಾಮಿ ಬರ್ಮನ್ ಕರ್ಸ, ನಮ್ಮ ಜಾಡ್ರ ಮಲ್ಲಪ್ಪನ ಕರ್ಸ, ಕಾಮಲಾರ್ ಚಂದ್ರನ ಕರ್ಸ, ಉಳ್ಳಾರ್ ರಂಗುನ್ ಕರ್ಸ, ಬಡಿಗಾರ್ ಶೋಭವನ್ ಕರ್ಸ. ಮಕ್ಕಳ್ರ ನಿಮ್ಮ ರುಂಡ ಕಥ ಕಥ ಕಡ್ದ ಬಂಡ ನಮ್ಮ ಎಲ್ಲಪ್ಪ ತಳಕಡ್ಯಾರ ಎಲ್ಲಪ್ಪ ಅವನ ಬಂಡಿ ಎತ್ತ ತರ್ಸ, ನಿಮ್ಮ ರುಂಡ ಬಂಡ ಹೇರ ಊರ್ ತುಂಬ ಮೆರವಣಿಗೆ ಮಾಡ ನನ್ನ ಮಗಳ ಕಡೆಯಿಂದ ಒಂದು ಕಡ್ಡಿ ಕೊರ್ದ ನಿಮ್ಮನ್ನ ಸಮಾಧಿ ಮಾಡಿಬಿಡ್ತೀನಿ ಮಕ್ಕಳ. ನಿಮ್ಮನ್ನ ಸಮಾಧಿ
ಹಂಗ ಮಾಡಬೇಡ್ರಿ ಮಾವಾರ.
ಅಲ್ಲ ಮಕ್ಕಳ, ಮಾತು ಕಾಲ್ ಹಿಡ್ಕೊಂಡು ಹೋಗ್ಕೊಂಡ್ರ ಮಕ್ಕಳ್ರ. ಇಲ್ಲಕಂದ್ರ ಇಲ್ಲಕಂದ್ರ ನಿಮ್ಮನ್ನ ಏ
ಯಪ್ಪ, ನಾ ಇಲ್ಲೇ ಅದೀನಿ, ಎಲ್ಲಿ ಹುಡ್ಕ್ಯಾಡಕ್ ಹೋಗ್ಬೇಡ. ನಿನ್ ಕಣ್ಣು ಮೊದ್ಲ ಸರಿ ಇಲ್ಲ ಅಂತ ನನಗ್ ಗೊತ್ತೈತಿ.
ಮತ್ ಈಗ ಏನ್ ಮಾಡಕಿನಿ? ನಡ ನಾವು ನಡ ಪಿಕ್ಜಾಲ ಹುಟ್ಟಿದ್ದ.
ಮತ್ ನೀನ ಹುಡ್ಸಿ ಅಲ್ಲಿ ನಿನಗ ಗೊತ್ತಿಲ್ಲನ? ನೀ ಏನ್ ಕೌದ್ಯಾಗ ಹುಟ್ಟೇನ?
ನಾವು ನಡು ನಡು ಅರೆ ನಡು ಬಾ. ಚಳಿಗಾಲದಾಗ ಹುಟ್ಟಿದ್ನ, ಮಿರ್ಗ ಮಳೆ ಹುಟ್ಟಿದ ಆಮೇಲೆ
ಸ್ಟಾಪ್ ಸ್ಟಾಪ್. ಯಪ್ಪ, ಹೋಗೋಣ ನಾವು.
ಹೋಗೋಣ ಬಾರ ಹೋಗೋಣ ನಡು.
ಬಾ ಹೋಗು.
ಹಾನಿ ಮಾಡು.
ರಾಮ್ಯ, ಇಲ್ಲಿ ಬಾಯಿ ಬಂದಿಟ್ಟ.
ಏನಾತ್ಲೆ?
ನಿನಗ ಹತ್ತು ಕುರಿ ಕೊಂಡು ಕೊಡ್ತೀನಿ, ಆಯ್ತು ಮರ್ತ್ ಬಿಡ್ಲೆ.
ಏ ಅಪ್ಪ, ನನಗೆ ಅವು ನೀನ ಆಕಿನ ಮಾಡ್ಬೇಡ. ಆಕಿ ಸಲುವಾಗಿ ನಾನು ಹೋದ ಆಡ ಮೇಸೋದ್ ಬೇಟ ಕೇರಿನ ಆಕಿ ಬೆನ್ ಹತ್ತಿ ಬಂದಾನ.
तू ऐसा ही खड़ा रहो, मैं उसको पीछे चढ़ने वाला.
ಏ ನನ್ನ ಕೆಲ.